ಓ ಯೋ! ಜನಂದ ಕರ್ತುಲ ಜನಂದ ಕರ್ತುಲ ಮತ್ತಸ್ತರ
ಧರ್ಮದೈವ.
ಊಟದ ಗುರ್ಕರ ಊಟದ ಗುರ್ಕರ ಬರ್ಕೆಡಿ ಬೋಂಟ್ರ ಉಳ್ಳೇರ.
ಬರ್ಕೆಡ್ ಪೂಜಾರ್ಲುಲ್ಲೇರಾ?
ದ್ರಮಣು ಗುತ್ತು ಮಾಗನಡಿ ಬರ್ಕೆ ಬರ್ಪುನ ತೀರ್ಮಾನ. ಜನ ಅಂತ ಕರ್ತುಲ ಮತ್ತಸ್ತರ ಬರ್ಕೆದ ಬೋಂಟ್ರ ಸಂತೋಷದ ಪೊರ್ತು ನಮ್ಮ ಸಮಾರಂಭದ ಗಡಿಗೆ ಒರಿಪೋದು ಸಿರಿ ಬರ್ಪುರ ಮೂರ್ತ
ಧರ್ಮದೈವ. ಹ್ಮ್. ಸತ್ಯ.
ಕಾಡು ಕತ್ತಲೆ ಆತ್ರ ನಂಕು ನಾಡು ಬಲ್ಪ ಪುಂಚಿತ್ರಗಳಿಗೆ ಮೂರ್ತ
ಹಾ. ಹ್ಮ್.
ಆಲುದ್ದಮಾಯ ಗೇನುದ್ದಮಾನ ಮನ ಹೆಚ್ಚ
ಸತ್ಯ.
ನಿಕಲ್ಲ ಮೂಜಿ ಉತ್ತಾರದ ಮುಗಿಲಿ ಮದಿಪುಗು ತರೆ ಕೊರ್ದು ಎನ್ನ ಕೊಂಡಾಡದ ಭಕ್ತರ ಭಕ್ತಿಗೆ ಕೊರ್ದು
ಹಾ. ಹ್ಮ್.
ವ್ಯಕ್ತಿದ ಮಿತ್ತು ಶಕ್ತಿ ಆವೇಶ ಒಂದು
ಒಳ್ಳೆಯದು ಹಾ.
ಮಾಯಾ ಪರಿಪೂರ್ಣ ಪದನಾಜಿ ಕಟ್ಲೆದ ಸಾಂಗ ಮತ್ತು ಬತ್ತಿನ ಧರ್ಮ
ಹ್ಮ್. ಸತ್ಯ ಬನ್ನಿ.
ಮತ್ತಸ್ತರ ಮಿತ್ತು ಸ್ವಾಮಿನ ಆಧಾರಗೆ ತೊಂಡ ತೀರ್ಥಭೂಮಿ ತಾಯಿನ ಚಿತ್ತನು ತುಂಬುತಿ ಉಂಡ ದಳದ ಕಟ್ಟೆ ಉಳ್ಳಾದಿನ ಆಧಾರಣಿಕೆ ಏನುಂಡ ನಮರಾಜುಡು ರಾಜ್ಯಭಾರ ಬರ್ಪುನ ಮಾಲಿಕೇಶ್ವರ ಮಾಗಣಪತಿ ದೇವನ ಅಷ್ಟಪಾದ ಮುದರೆ ತಕ್ಕ ಉಂಡ
ಬನ್ನಿ. ಹಾ. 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 ಸತ್ಯ.
ಜಲತ್ತೂದು ನೆಲ ಹತ್ತಿರ ಬೆರ್ಮೇರೆ ವೈದ್ಯರು ಉರಿಪೆಂಜಮಾರ ಸತ್ಯನು ತುಂಬು ಪತ್ತೊಂಡ
ಹಾ.
ಕರೆಕ್ಟ್ ದೈವ ಚಣ್ಣಿನ ಆಧಾರನು ಒಂದು ನಡಟಿತ್ತಿರ ನಾಗಬ್ರಹ್ಮ ದೇವರನ ಅನುಗ್ರಹನು ಪಡೆತೊಂದು
ಹ್ಮ್. ಹಾ.
ಗ್ರಾಮಣಿ ಕಾತೊಂದು ಬತ್ತಿಂಚಿತ್ರ ಬೆರ್ಮೇರು ಬಲ್ಲಾಲಿ ಇಡುಮೂರ ಮಾಯ್ಕರ್ನು ಉರಿ ದೈವ ಅಲೇರ ಪಂಜುರ್ಲಿ ಅಪ್ಪೆವಾಕಾದಿನ ಚಿತ್ತೊನು ತುಂಬುದಿ ಒಂದು ಮಾಗರಣಿ ಮಮ್ಮಾಯಿನ ಅನುಗ್ರಹಣಕ್ಕೇನೊಂದು
ಹಾ. ಹ್ಮ್. ಹಾ.
ಸತ್ಯ ಸಾನ್ನಿಧ್ಯದ ಧರ್ಮವನ್ನು ಬತ್ತೊಂದು
ಹ್ಮ್.
ಮಾನವನಚ್ಚಿಡು ಮಾಯ ಪ್ರತ್ಯಕ್ಷ ಒಂದು ಒರುವಾರುಡು ಕಾಳಿಕ ದೇವರ ವಶಮತ್ತೊಂದು ಗಗ್ಗಾರದನೆ ಮೊಡಬತ್ತೊಂಡೆ ಕರ್ಪುಲ ಇರುವಾರುಡು ಅಗ್ನಿ ಅವತಾರ ತಾನೊಂದು ನಾಲ್ಕು ಕೋಡಿ ದೇವರ ಗೊಂದನೆ ಕೊಟ್ಟು ಪರಿವಾರ ಕಣಕುಲಿಗೆ ಒಂಜಿ ಪೊಂಡೋಡು ತದುತ್ತಾರ ಮಲ್ಪ ಒಂದು ಪೂರ್ವಕಾಲದ ಕಟ್ಟು ಆಯ ವೀರ ಪಲ್ಪ ಒಂದು ಕಟಿನೇ ಮಡು ಒಲ್ಲೆಂದು ತರೆತ್ತ ಮಿತ್ತು ತರೆ ರುಂಡದ ಮಿತ್ತು ರುಂಡ ಅಣಿಕಟಿದು ಐತ ಸಿರಿತುತುದು ಶಿಂಗಾರ ಅಂಗಶುದ್ಧವಾಯಿನ ಆಭಾರನು ಅಂಗಂಗುಡು ಧರಿತೊಂದು ಪವಿತ್ರವಾಯಿನ ಅಮೃತ ಕಲಶ ಮಣ್ಣಬದಿಕಾರನು ಅಸ್ತುಡು ಬತ್ತುಂದು ರಾಜ್ಯ ಕೂಡಿನ ಕಲಕು ಮೂರ್ತಾತೆ ಮಧ್ಯಸ್ಥರ ಈ ಪೊರ್ತು ನಂಕ್ ಆಯ ತತ್ತು ಪೋಂಡಲ ಮಲ್ಲೆತ್ತು ನಂಕ್ ನ್ಯಾಯ ತತ್ತು ಪೋರವಲ್ಲಿ.
ಹಾ. ಹಾ. ಹ್ಮ್. ಹಾ. ಹಾ. ಹ್ಮ್. ಹ್ಮ್. ಹಾ. ಹ್ಮ್. ಹಾ. ನಿಜವಾದನು.
ಅತ್ತೆ.
ಅನ್ನಾಯನ.
ಏರುಲೇರಿ ನಂಕ್ ಬ್ರಹ್ಮ ಸಭೆಟ್ಟು.
ಪ್ರಾಣ ಬೀಜಡು ರಾಶಿ ಮಾಡ್ತದೆ ಬನ್ನಿ.
ರಾಶಿ ಮಲ್ತೊನ್ಗನೆ ಅರಮಾನೆ ಅರಸ್ಥಾನ ಪಟ್ಟ ಸಮಸ್ಥಾನ ಮಠ ಮಾಲಕರ್ತುಲಗುಲು ದೇವರ ತಂತ್ರಿದಾರಣಗುಲು ನಾಲು ವೇದ ಆದಿಶಾಸ್ತ್ರ ಪದ್ದಡ್ಮ ಪುರಾಣ ಓದಿನ ಬ್ರಹ್ಮಕುಲ ಇತ್ತಂದಲೆತ್ತಿವಾರ ಮಲ್ತುನುವ.
ರಾಶಿ ಹ್ಮ್ ಹ್ಮ್ ತೀರ್ಪು.
ಮಧ್ಯಸ್ಥರ.
ವರಾಹಿಡ.
ಜೈನ ಮಳಸ್ಥನುಡು ಎರ್ಲ ಇಪ್ಪೆರ.
ರಾಶಿ.
ಜೈನಾದಿಗದ ಕರ್ಕುನ್ನಗುಲು ಇತ್ತೆಂಟಲೆತ್ತಿಕೇನುವ.
ಹಾ.
ಜನಂದ ಕರ್ಕುಲ ಕುಲೊಟ್ಟು ಬ್ರಹ್ಮ ಕುಲ ಮಲ್ಲೆಂದಂಡಲ ಆಲಿವಿಕೆ ನಿಗಲ್ಲ ಮಲ್ಲೆ ನಾಲು ಗುತ್ತು ಎಡಮ ಗುತ್ತು ಪತ್ತು ಪದನಾಜಿ ಗುತ್ತು ನಮಗ್ರಾಮರು ಜನನ ಪನಪನ ಮುಖ್ಯವಾಗಿ ವಿಚಾರ ಬಾಲು ಮಾಡಿ ದಿನ ಧರ್ಮ
ಹ್ಮ್ ಹ್ಮ್
ಜನನ ಮಡಸ್ತರ ಪನಪುನ ಮುಖದ ಮುತ್ತೇಶಿ ಎಂಚ ಅರವೂರು ಪರವೂರು ಗುತ್ತದ ಬಾಮದಗುಲು ಗಡಿಬತ್ತಿನ ಬಾರಗೇರ್ನಗುಲು ಅಥವಾ ಬಾವ ಪರಡಿದಗುಲು ಗೇರ್ಲ ಮೂರ್ತಾದಿಪ್ಪೆರ ರಾಶಿ ಮತ್ತೊಂಗನೆ ನಾಲು ಗುತ್ತು ಎಡಮ ಗುತ್ತು ಪತ್ತು ಪದನಾಜು ಗುತ್ತು ಬಾಬಾ ಪರಾಡಿ ಗುತ್ತು ಬರ್ಪಾನಿ ಒತ್ತು ಗುತ್ತು ಸತ್ಯ ಜಾಗ ಹಕ್ಕದ ಜಾಗ ಲೆಪ್ಪುದ ಮಣ್ಣಿತ್ತಂಡಲೆತ್ತಿವಾರ ಮಲ್ತುನುವ ಜನಾಂದ ಕರ್ತುಲ ಜನರುಡು ಸಮಸಾರಿಗತ್ತೆ ಮಧ್ಯಸ್ಥರ.
ರಾಶಿ. ಹ್ಮ್ ವರಾಹಿಡ.
ಕೋಟೆ ಪೇಟೆ ನೂಲು ಪಾಲು ಕರ್ತುಲಕುಲು ಇತ್ತೆಡ್ಡಲೆತ್ತಿಕೇನುವ.
ಹಾ. ರಾಶಿ.
ದೈವದ ಕಟ್ಟಿಡದಂಕ ನಾಲು ವರ್ಣ ಉಂಡು, ಐನು ಬಣ್ಣ ಉಂಡು, ಪದ್ನಾಜಿ ಜಾತಿ ಉಂಡು, ಸಾವಿರ ಕುಲ ಉಂಡು.
ಹಾ.
ಕಟ್ಲ ಪ್ರಕಾರ ಏನು ಕೊಂಡಾಡು ಜಡ ಕಟ್ಲೇನು ಗುರ್ತು ಕಟ್ಲೇನು ಗುರ್ತು ಬೋತಿಗೆ ಬಂಜುರ್ಲಿಂದೆಲ್ಲ ಪ್ರೀತಿ ಬರ್ಪುಡು.
ಹಾ, ಸಂತೋಷ. ಸತ್ಯ ಸತ್ಯ.
ಅತ್ತೆ.
ಉನ್ನಾಯನ.
ನಾಲು ವರ್ಣವನ್ನು ಕೊಂಡಾಡಿಗೆನಾ?
ಸಂತೋಷ.
ದೇವರ ಮೇಲೆ ದರ್ಗಾರ್ಲೆಗು ನೊಟ್ಟಿವ, ಪಂಚಲಾಚಾರ್ಲೆಗು ನೊಟ್ಟಿವ, ನಾಯ್ಕರ್ನಗಲೆಗು ನೊಟ್ಟಿವ, ಮೂಲೇರ್ನಗಲೆಗು ನೊಟ್ಟಿವ, ವೇಲೂರು ಪದ್ನಾಜಿ ಪಟ್ನ ಗುರ್ಕಾರನಗಲೆ ನೊಟ್ಟಿವ.
ಹಾ. ಹ್ಮ್ ಹಾ. ಹ್ಮ್
ಕಿಲಯ ಬಿರ್ದಾವಳಿ ಎಡಮ ಪದ್ನಾಜಿ ಇತ್ತಂದಲೆತ್ತಿಕೇನುವ.
ಹಾ.
ಬರ್ಕೆದ ಭಟ್ರ.
ಹೋಪನ್ನೆ.
ಜಪ್ಪರ ಗೊಂಜಿ ಕಡಿಯಿಂದ ನಮಿತಾರ ಕೊಡೊಂಜಿ ಪರಿನಂಕ್
ಉನ್ನಾಯನ.
ಏರ್ಲ ಉಲ್ಲೇರ ಗುರ್ಕಾರ ಬುಜಾರ್ಲು.
ರಾಶತಿ. ಉಂಟು.
ನಟ್ಟಿಲ್ಲ ಬುಜಾರ್ಲು ಉಲ್ಲೇರ, ಗರಡಿದ ಬುಜಾರ್ಲು ಉಪ್ಪೆರ.
ರಾಶತಿ.
ರಾಶಿ ಮತ್ತೊನ್ಗತ್ತೆ ನಾಲು ಸ್ಥಾನ ನಾಲು ಗರಡಿ ನಟ್ಟಿಲ್ಲ ಬರ್ಕೆ ಸಾರಬಿರು ಸಮಸ್ತ ಸ್ಥಾನಮಾನದ ಬೋಟಣಗುಲಿತ್ತಂಡ ಬೆರ್ಮೆರಿ ವೈದ್ಯರ ಸೂರ್ಯದ ಮುನಿಗೆ ಕೈಕೊರ್ನ ಪುಣ್ಯ ಪುರುಷರಿತ್ತಂಡ ಎನಲಕ್ಕತ್ತನ ದೈವದ ವಜ್ರಾದ ಕೈಕೊರ್ನ ಭಕ್ತರಿತ್ತುಂಡ ಒರಿಯಂದ ಉರಿತ್ವನ್ ಪುಣ್ಯಾಯತ್ತಿಲಿತ್ತಿವಾರ ಮಲ್ತುಂಡ ಗ್ರಾಮ ಸಖ್ಯತ್ ಸರ್ಕ್ಯತೆ ಎನ್ನ ಪತ್ತು ಕೂಟಲು ಎತ್ತುಕೊಂಡಾಡಿಗೆನಾ.
ಹಾ. ಹ್ಮ್ ಹಾ. ಹ್ಮ್ ಕೀರ್ತಿ. ಹಾ, ಸತ್ಯ. ಹಾ, ಸಂತೋಷ. ಒಲ್ಲೆರಪ್ಪ ಪತ್ತು ಕೂಟದ ಜವನೇರವರ ಒಂಚೂರಿ ಕರಬಲ್ಲಿ ದ್ಯಾಗಿಂದಿಗೆ ಬಿರ್ಕಡು ಹೋತಿನ ಬಂಗಾರದ ಲೆಕ್ಕ.
ಗುರ್ಕರ ಪಣದ ಬೋದಿನಗಳು ಅಂತೆಪ್ಪರ ಯಾವು, ಪಣದ ಬೋದಿನಗಳು ನಿಂಜೆಪ್ಪರ ಯಾವು.
ಹಾ
ಕುಂಚ ಬದನಾ ಚಂದಲ ಪಡಲೆ ಉರಿಯಿ ಹಲವಾರು ಕ್ಷೇತ್ರಕ್ಕೆ ಹೋದು ಲೆಪ್ಪುನು ಕೊರ್ದು ಬತ್ತು ಪತ್ತು ಪರಯಾವು.
ಅನ್ನ ಹ್ಮ್ ಹಾ
ಬತ್ತಿನ ಬಿನ್ನೆರು ಇತ್ತಿನ ಭಕ್ತರಿ ನಂಗೆ ಮೂರ್ತಾದ ಪರಯಾವು.
ಸತ್ಯ ಸತ್ಯ.
ಎಂಚ ಮೂಲ್ಯಸ್ಥಾನಕ್ಕೆ ತರೆ ಬುಟ್ನಗುಲಿ ಪರಯಾವು.
ಹ್ಮ್
ಎನ್ನ ಚಾಕರಿಗೆ ತರೆ ಬುಟ್ನಗುಲಿ ಪರಯಾವು.
ಹಾ
ಮೂಲ ಮುಪ್ಪಣೆರ ಚಾಕರಿಗೆ ತರೆ ಬುಟ್ನಗುಲಿ ಪರಯಾವು.
ಹ್ಮ್
ಬೆತ್ತಿಗೆ ನಬಿಯಲ್ಲ ಉಲ್ಲೆರಾ ರಾಶಿ ಮಲ್ಪುಗನಕೇನ್ವ
ಇಂಚ ನಮ್ಮ ಸಮಾಜ ಬಂಧುಲೇಡು ಏರಾಂಡಲ ಗುರು.
ದಾಯಕೆಂಡ ವಾ ಕೂಟುള്ള ಸಮಸ್ಯೆ ಬರ್ಪುಜಿ, ನಿಗಲ ಕೂಟುಡು ಬೇಗ ಸಮಸ್ಯೆ ಬರ್ಪು.
ಹ್ಮ್
ಕೂಟುಡುತ್ತ ಎನಲೇ ದಿಜೆಂದೆಲ್ಲ ಅಪಕೀರ್ತಿ ಬರ್ರವಲ್ಲಿ ಅತ್ತೆ
ಈ ಮಾರ್ಗ ಉದ್ದತ್ತಿನ ತಗೆಲ ಜಂದಿಗೆ.
ಅತ್ತೆ ಆ ಪ್ರಕಾರವಾದ
ಹಾ
ನಮ್ಮ ಜಾಗಡಿದ ಮುಟ್ಟೊಂಜಿ ಕಲಂಕ ಬೈಜಿ ನಿತ್ತಿಗೆ ಕಲಂಕ ಅವರ ಬಲ್ಲಿ ಐಕ್ ಬೋಡಾದು ನಮ್ಮ ಸಮಾನ ರೂಪಡುಲ್ಲ
ಹ್ಮ್ ಸರಿ.
ಭಕ್ತಿನಗಳಿಗೆ ಆ ಗಣತೆ ಗೌರವ ಮರ್ಯಾದೆ ದಾದ ಉಂಡಾಗಿರು ಕೊರ್ದು ಉಂಟುದ.
ಹ್ಮ್
ಈ ಪೊರ್ತುಡು ಭಕ್ತಿ ಬಿನ್ನೇರು ಲೆತ್ತಿ ಭಕ್ತಿರು ಏರಿತ್ತಂಡಲ ರಾಶಿ ಮಲ್ತೊಲ್ಲ ಬಂಜುರ್ಲಿ ಬಂತ ತೀರ್ಮಾನ ಅತ್ತ ಅಂಚಾದ ಪುನಗ ಭಕ್ತಿನಗಳು ಇಪ್ಪು ಲೆತ್ತಿನಗಳು ಇಪ್ಪು ಕೂಡಿನಗಳು ಇಪ್ಪರ ಯಾವು, ಸ್ಥಾನಮಾನದಗಳು ಇಪ್ಪರ ಯಾವು.
ನಿಜವಾದ ನನ್ನ ಹಾ ಹ್ಮ್ ಹಾ
ಬರಿಯಂದು ಪ್ರೀತಲ್ಪ ನ್ಯಾಯತ್ತು ಕೂಟದ ಕುಕಾರಣ್ಯ ಮಲ್ತೊಂಬೆ ನಮ್ಮಿನ ಭಕ್ತಿಯರಿ ಎನ್ನ ಕೂಟದ ಸಮಸ್ತ ಬಂಧು ಬಾಂಧವರು ತಲ ಕಟ್ಟಿದೇರು ಕೂಟ ಗುರ್ದೇರು ಅತ್ತೆ
ಅನ್ನ ಓ ಓ
ಪವಿತ್ರವಾಯಿನ ಪುಣ್ಯಕ್ಷೇತ್ರವು ಕಲಮಿತದಿರಿನಿ
ನಿಜವಾದ.
ಬ್ರಹ್ಮತ್ವನೇ ಮೂರ್ತ ಮಲ್ಪಾವನ್ನು ನವಕ ಕಲಶ ಪ್ರಧಾನ ಹೋಮನು ದೀಪ ಹೊಂದಿರಿ.
ಹಾ
ಸರ್ವಶಕ್ತ ನಡೆಟು ನಂದಾಲ ಕೊತ್ತ ಅಲಂಕಾರ ರೂಪನು ಕೊಡ್ತೇರಿ.
ಹ್ಮ್
ಧೂಪ ದೀಪ ನೈವೇದ್ಯರು ಮಲ್ಪಾದಿ ಚಿತ್ರ ಸಂದರ್ಭ
ಹಾ ಹಾ
ಮಾಯ ಪರಿಪೂರ್ಣ ಮಾನವ ನೆಚ್ಚಿಗೆ ಬೈದ ಈ ಪೊರ್ತುಡು ಪತ್ತಪ್ಪ ಜೋಕುಲ್ಲಂಕ ಮೂರ್ತ ಆತೇರಿ, ಒಂಜಪ್ಪ ಜೋಕುಲ್ಲಕ್ಕ ವರುದ್ಧಿ ಆತೇರಿ.
ಹ್ಮ್ ಸತ್ಯ. ಹ್ಮ್
ಎಂಚ ಗುರುಕಾರ ಊರಿನ ಚಿತ್ರ ಕೊಟ್ಟುಡು ದುಂಬು ಪಿರ ಅಪ್ಪೆ ಬಾಲೆ ಮೆಗ್ಗೆ ಬಲಯಿ ಮಾತನಿಗಳು ಕೂರ್ದು ಪರೆಯಾವು. ನಿಗಲ ಸ್ಥಾನಮಾನ ನಿಗಲು ಗುರ್ತ ಮಂತು ಪರೆಯಾವು. ನಿಗಲ ಅಂಚ ಗುರ್ತುಡು ಅರ್ಥವಂತಿಲೆಪ್ಪರೆ ಉಂಡ ರಾಶಿ ಮಲ್ಪನಕೇನು
ಹಾ ಎಂಚ ಇನ್ನದಷ್ಟು ಬೈ ಬಾರ್ನು ಬರ್ತಿದೆ ಪೂರ ರಾಶಿಡು ಸರಿ.
ಅವನ ಉಪ್ಪರ್ಗ ನನ್ನ ದುಂಬುಗ್ರಿ ಉಪ್ಪರಂಚಿನ ಅವಕಾಶ ಪೂರ ಒಂಜಿ ಆಶೀರ್ವಾದ ಧರ್ಮ ಕೊಡ್ದು ರಕ್ಷಣೆ ಕೊಡೋದು.
ಹಾ ಹ್ಮ್ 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 ಅನ್ನ ಹಾ
ಭಾರಿ ಪೊರ್ಲದ ವಾಕ್ಯ ಅತ್ತೆ ಮಧ್ಯಸ್ಥರ ಇನ್ನೆದಿರ್ತು ಬೈ ಬಾಡುಂದಂಡ
ಹ್ಮ್
ನಿಜವಾದ ತೂನುಂದಂಡ ವಾ ಬೈನು ವಾ ರಾಶಿ ಮಲ್ತ ಪಂಡ ಒಂಜೆ ಲೆಕ್ಕ ಬುರುಜು.
ನಿಜವಾದ.
ಸತ್ಯ ಸತ್ಯ.
ಹೆಚ್ಚಿಲಾವು ಕಮ್ಮಿಲಾವು.
ಅನ್ನ ಅನ್ನ ಅನ್ನ.
ಊರಂದ್ರೆ.
ಹ್ಮ್.
ಅಪ್ಪನ ಇರದೆರ್ತು ಬೈ ಮಾಡು ಬೊಚ್ಚಿ ರಾಶಿ ಮಲ್ಪುಗ.
ಹಾ.
ರಾಶಿಗೆ ಮುಗಿಲಿದೀಗ.
ಹ್ಮ್.
ಐತ ಬರುತ್ತು ಒಂದು ಬರ್ತನಮ್ಮ.
ಹಾ.
ಕೂಟೊಡುತ್ತಿನ ಸದ್ಭಕ್ತರು ಉರಿಯಂದು ಉರಿಯತ್ವ ನ್ಯಾಯತ್ತು ಎಲ್ಲಿಡ್ದು ಮಲ್ಲ ಮಲ್ಲೆಡ್ದು ಎಲ್ಲಿ ಮುಟ್ಟ ಗುರು ಹಿರಿ ದುಂಬು ದಿವಂ
ಹಾ.
ಸಮಸ್ತ ಬಾಂಧವರನು ಅಲೇರ ಪಂಜುಲಿ ಎತ್ತು ಪಾತಿರಿ ಎತ್ತು ವಾಕ್ಯ ಮಲ್ಪು ಜನವಂದ ಕೊರ್ತುಲ ಮಧ್ಯಸ್ಥರ.
ಹ್ಮ್. ಕಮ್ಮಾಲ ಪಂಜುರ್ಲಿ.
ಬರ್ಕದ ಓಟ ಊಟದ ಗುರ್ಕರ ಎನ್ನ ಚರಿತ್ರೆ ಅನುಭವದರು ಪುನದಾಲಜ್ಜಿ.
ಸತ್ಯ ಸತ್ಯ.
ಪಂಜುರ್ಲಿ ನಮ್ಮ ನಿನಗೂ ಏರುಳ್ಳೇರಿಯೇ ಜಗತ್ತು ಉಂಡಾನಗ ಉಂಡಾತಿರ ದೈವಯಾನೆ.
ನಿಜವಾದಲ್ಲ.
ಕದಿಕೆ ಉಂಡಾನಗ ಉಂಡಾತಿರ ದೈವಯಾನೆ.
ಸತ್ಯ ಸತ್ಯ.
ಅಧಿಕಾರ ಪೀಠುಡು ಹಲವಾರು ಶಕ್ತಿಲಿಪ್ಪರಯವು.
ಅನ್ನಯ್ಯ.
ಪರಮಾತ್ಮ ಕೊಡ್ತನ ವರಬಲ ಇಂಕು ಕೊಡ್ತನ ವರಬಲ ಎರಳ ಕೊಡ್ತಿದ್ದೀರಿ.
ನಿಜವಾದ.
ಆ ಪ್ರಕಾರವಾದ ಜೋಗದ ಪಂಜಿ ಮಾಯಡು ದೈವ.
ಹಾ. ಹ್ಮ್.
ದೇವರಿದಾಂತಿನ ಕ್ಷೇತ್ರಡು ದೇವರಿನ ಸ್ಥಾಪನೆ.
ಅನ್ನಯ್ಯ.
ಗುಡ್ಡೆ ಗುಡ್ಡೆ ಕಲ್ಲು ಬೊಟ್ಟು ಬೊಟ್ಟು ಸ್ಥಾನ ಇಲ್ಲಿ ಇಲ್ಲಿ ಪದಲು ನಿರ್ಮಾಣ ಮಲ್ಪ ಒಂದು.
ಸತ್ಯ.
ಹಲವಾರು ಜಾಗಡಿಗಲವಾರ ಮುಂಚ ನಿರ್ಮಾಣ ಮಲ್ಪ ಒಂದು.
ಹಾ.
ಮಿಜಾರ ಇಂದಾಲ ಭಟ್ಟ ಹಳೇರ ಜನನ ಅಮುನಿ ವರ್ಗಾರ್ಜನತನ ಮಧ್ಯಡು ಆನಪಾಲ ಸಂತೇಶದಾಂತಿನ ಕಾಲೋಡು ಧರ್ಮಸ್ಥಳಕ್ಕೆ ಬರಕ್ಕೆ ಬಂತೀರಿ.
ಹ್ಮ್. ಹ್ಮ್. ಹಾ. ಹ್ಮ್. ಅನ್ನಯ್ಯ.
ಗಡ್ಡಿ ಜೋಕುಲೆಗೆ ಜನ್ಮ ಕೊಡ್ತೀರಿ.
ಹಾ.
ಪರಕ್ಕೇನು ಸಾಧಿದ ಬರ್ಪೆ ಅಂದ್ ಬಂದು ಪಿರ ಬತ್ತ ವರ್ನಗ ಎನ್ನ ಗಂದನು ಉಲಮಟ್ಟೆಲು ಪಾಡುಂಡೇರಿ.
ಹ್ಮ್. ಹಾ.
ಮಿಜಾರ ಇಂದಾಲ ಭಟ್ಟಗೆ ಬತ್ತು ಬೊಗ್ಗುನಗ ಅರೆಮಿತ್ಯ ದರಿಮುಟ್ಟು ದರ್ಶನ ಬತ್ತೆ.
ಹ್ಮ್. ಹ್ಮ್.
ನೋಟ ನಿಮಿತ್ತ ಬಲ್ಯ ಬಲ್ಮೆಡಿಕೆ ಎನ್ನಗ ಧರ್ಮಸ್ಥಳದ ಅನ್ನಪ್ಪೆ ಬೆರಿ ಬತ್ತದೆ.
ಹಾ. ಹ್ಮ್.
ಮಿಜಾರ ಇಂದಾಲ ಭಟ್ಟಗ ಬೈದೆ.
ಹ್ಮ್.
ಉಮಿಗುಂಡ ಬೆರ್ಮಿರವಲ ಬಕ್ಕೊಡು ಸ್ಥಾಪನೆ ಮಲ್ಪುಲೆ ಬರ್ಪ ತೀರ್ಮಾನ ಕೊರಿಯರೆ.
ಸತ್ಯ.
ಅಲೇರ ಕಟ್ಟ ಕಟ್ಟ ಅದು ಮುತ್ತುಂಡು ಸಿರಿಕೆಲ ಗುಂಡ ತಿತ್ತುಂಡು ಕೊಲ್ಲಿಲ್ಲ ಕಿಕ್ಕಾಸ್ ಗುಂಡಿ ಮದ್ದಡು ಉಂಡು ಅಲೇರ ಕಟ್ಟ.
ಹ್ಮ್. ಹಾ. ಹ್ಮ್. ಸತ್ಯ.
ಅಲೇರ ಕಟ್ಟದ ಸನುಮದ್ದಡು ಉಮಿಗುಂಡ ಬೆರ್ಮಿರ ಬಲಬಕ್ಕ.
ಅನ್ನಯ್ಯ.
ಉಮಿಗುಂಡ ಬೆರ್ಮಿರ ಬಲಬಕ್ಕೂಡು ಸ್ಥಾಪನೆವಾದ ಅಲೇರ ಕಟ್ಟ ಕಟ್ಟಾದ ಅಲೇರ ಪಂಜುರ್ಲಿ ಬರ್ಪುನ ತೀರ್ಮಾನ ಮಲ್ಪ ಒಂದು ಸತ್ಯ.
ಹಾ.
ಸತ್ಯಸ್ಥರ.
ಪಂಜುರ್ಲಿ.
ಒಂಜಿ ಪೊರ್ತುಡು
ಹಾ.
ಎರು ಕನ್ನಡೆ ಬೊಲ್ಲೆನು ಬರ್ಲು ಬಗ್ಗಿನ ಮತ್ತೆ ಶಿವರಾಜು ಲೆಕ್ಕನು ಪೋಯನ್ನಂಡಲ.
ಹ್ಮ್. ಹಾ.
ಕಾರಣುಗು ಅಮ್ಮೆ ಕಾರಣುಗಪ್ಪೆ ನೆವನುಗಪ್ಪೆ ಪನ್ಯ ಪ್ರಕಾರವಾದ ಬೊಲ್ಲೆನ ಬಂಜಿದ ಲಡ್ಡು ಜೋಕುಲು ಉತ್ಪವಾತ.
ಸತ್ಯ. ಅನ್ನಯ್ಯ.
ಜೋಕುಲು ಮುಟ್ಟುದಿನ ಬರ್ತುಡು ಎಲ್ಲಿ ಪೋದು ಮಲ್ಲಲಗ ನಮ್ಮ ಮೂಲ ಓಲಪ್ಪ ಅಂದಕ್ಕೆ ಎನ್ನಗ ನಮ್ಮ ಮೂಲ ವಿಚಾರ ಇಂದಾಲ ಭಟ್ಟ ಮನ್ಪುನ ತೀರ್ಮಾನ.
ಹ್ಮ್. ಸತ್ಯ. ಅನ್ನಯ್ಯ.
ನಮ್ಮ ಮೂಲೊಡು ದೈವ ಉಲ್ಯಾಲಯರ ಪಂಜುರ್ಲಿ ಬನ್ಪ ತೀರ್ಮಾನ.
ಹ್ಮ್.
ಅಂಚಿತ್ತುನ ಮೂಲ ಕ್ಷೇತ್ರ ಉಣ್ಣುಂದಂಡ ಅಪ್ಪ ನಮ್ಮ ಪೋಯಿ ಮೂಲಗು ಬನ್ಪ ತೀರ್ಮಾನ.
ಸತ್ಯ.
ಆ ಪೊರ್ತುಡು ಅಲೇರ ಕಟ್ಟಡು ತೂವಂಡೇರು.
ಹ್ಮ್.
ಏರು ಬಣ್ಣೆಲವು ಕೇನಂದ ಅಲೇರ ಕಟ್ಟಗ ಜತ್ತದು ಮೀನಿಗೆ ಕಡುಬಾರ ಜತ್ತಿ ಚಿತ್ತದ ಪೊರ್ತು ಬಾಲಿರು.
ಹಾ. ಅನ್ನಯ್ಯ.
ಮಗ
ಹ್ಮ್
ಅಹಂಕಾರದ ಸ್ವರೂಪವನ್ನು ತೋಜಂದೆ ಮನುಷ್ಯ ರೂಪನು ಬರಂದೆ ದಲದಿ ರೂಪನು ಮೀನದ ರೂಪನೆ ತೋಜಿದಿ ಕಾಣದ ಕಟ್ಟದಾಯನ ಮಾಯಮದ್ದಿನ ಚಿತ್ರ ಕೊರ್ತಿಯಾನು ಮೂಲಗು ದೈವಯಾನು ಮೂಲದ ದೇವರಿನಿಗುಲು ಬಂತ ತೀರ್ಮಾನ ಮಲ್ಪ ಬತ್ತಿನ ಸತ್ಯ.
ಹ್ಮ್ ಹಾ ಸತ್ಯ. ನಿಜ ಬಾಬು. ಹ್ಮ್ ಸತ್ಯ ಅನ್ನಾಯ.
ಮೂಲ ಮುಪ್ಪನೀರಿನ ಸ್ವಲ್ಪ ತೀರ್ಮಾನ ಮಲ್ಪ ಒಂದು ಜಗತ್ತಿಗೆ ದೃಷ್ಟಿ ಒಂದು ಹಲವಾರು ಜಾಗಡಿ ಕೆಲವಾರು ಪುಂಚ ನಿರ್ಮಾಣ ಮಲ್ಪ ಒಂದು ನಮ್ಮ ಈ ಗ್ರಾಮಡು ದೇವರ ಮಾಲಿಂಗೇಶ್ವರ ದೇವರ ನಷ್ಟ ಪಾದ ಮುಟ್ಟರತಕ್ಕ ಒಂದು ಏತನ ಶತಮಾನುಡು ಇಂಚಿತ್ತಿನ ಒಂದು ಯಾರು ಪೋತಿ ನಡಕ ಪೊತ್ತು ಪೋತನ ಕೊಲ್ಲಿದ ಲೆಕ್ಕತ್ತು ನಡೆಟ್ಟು ಮಾಯ ಕೊನಿ ಉರ್ದೆ ಪನ್ಪನ ಲೆಕ್ಕಾಚಾರ ತಿಕ್ಕಂದು ಎಡತ್ತು ಬಲತ್ತಿಯನ್ನ ಮೂಲ ಮುಪ್ಪನೆರನ್ನು ಪಾಡೊಂದು ನಡುವಸ್ತನ ಮಧ್ಯಡು ಮಾಯ ಅಧಿಕಾರ ಪೀಠೋಡು ಉಂಟೊಂದು ದಿನತ್ತ ಭಕ್ತಿ ತಿಂಗುಲದ ಪೂಜೆ ಮೊಗಂಡ ಕರ್ಪೊಂದು ಬತ್ತನ ನಂಡಲ ಕಾಲಾದಿ ಪೋಂಡು ವರ್ಷಾದಿ ಬತ್ತನಂಕ ವರ್ಷಾದಿ ಬೋದು ಕಾಲಾದಿ ಬತ್ತುಡು ಆವರ್ತಕ್ಕತ್ತನ ಕಾರ್ಯಾಭಾಗುನಿಗಳ ಮತ್ಪಿಚ್ಚ ಪ್ರಕಾರ ಮಾಯ ಮಲ್ಪೊಂದು ಬತ್ತೆ ಪದೇ ಪದಟ್ಟು ವಿಧ ವಿಧಟ್ಟು ತರ ತರಟ್ಟು ಮತ್ತದು ಪವಿತ್ರವಾಯ ನಮ್ರತ್ತ ಕಲಶುನ್ ಅಸ್ತುಡು ಬತ್ತಂದು ರಾಜ್ಯ ಕೂಡಿನ ಕಲಕು ಬೈದೆ ಈ ಪೊರ್ತುಡು ಯಾನು ಬತ್ತಿನ ಗಲಿಗೆ ನಿಗುರು ಎತ್ತಿನ ಪೊರ್ತು ಎನ್ನ ಬಂದರು ಭಕ್ತಿ ಮಲ್ತಿನ ಸಂದರ್ಭ ಮಾಯ ಉಂಡಾಯನ ಗಲಿಗೆ ಯಾರು ತರ ಏರ್ತಿನ ಪೊರ್ತು ನನ್ನ ಮನ್ನ ಬದಿಕಾರದ ಮೋರ ಹೊಡೆಪುನ್ನ ಗಲಿಗೆ ಎಂಚ ವಿಷಾಮೃತ ದಶದೋಷ ದಿನ್ನ ಬಣ್ಣ ಜಯ ಅಪಜೇರು ಮದಿತ್ತು ಕೊರುವರ ಅನ್ಕಂಡ ಓವೋ
ಹಾ ಹ್ಮ್ ಹಾ ಹ್ಮ್ ಹ್ಮ್ ಸತ್ಯ. ಹ್ಮ್ ಹಾ ಹ್ಮ್ ಹ್ಮ್ ಹಾ ಸತ್ಯ ಬನ್ನಿ. ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್ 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 ಪಂಜುರ್ಲಿ ಕಾಸಿಡು ಕಾಲಭೈರವೇ ತಿರುಪತಿ ತಿಮ್ಮಪ್ಪೆ ಮಂದಾರಗಿರಿ ನಡುಬಟ್ನಡು ಗೋವಿಂದಿ ಧರ್ಮಸ್ಥಳುಡು ಒರಿಯಣ್ಣಪ್ಪೆ ಬಣ್ಣು ಬಚ್ಚಿತ್ತಿನ ಸತ್ಯ.
ಹಾ
ಧನ್ಯಯಿ ಪಾಪದ ಕುಲಕುಟುಂಬದ ತನುಮಧ್ಯಡು ಕಾಲಾದ್ದ ಹೋಮ ಕಾಲಾದ್ದ ನೇಮ ಕಾಲಾದ್ದ ಮೆಚ್ಚಿಗೆ ಜತಿವಿಧಾಂಚಿತನ ಸತ್ಯ. ಹನಿ ಕುಟುದ ಐತ ತಿರಿಗುಟು ಸಿಂಗಾರ ಆನೆದ ನುಡುಕು ನವಿಲ್ಲದ ನಾಟ್ಯಡು ಬತ್ತಿನ ಸತ್ಯ. ಮುಂಡದ ಮಿತ್ತು ರೊಂಡನೆಯರಾದ ನಿನ್ನ ಅಹಂಕಾರದ ಬಲ್ಲಿ ಮನ್ನವಧಿಕಾರದ ಬಲಿತು ಸದಾರ ಮಟ್ಟಕ ಮೋರೋಡೆ ಪುಂಚಿತ ಪೊರ್ತು ವಿಷಾಮೃತ ಪನ್ಮಿನ ರಡ್ಡು ಲೆಕ್ಕ ಇನ್ನೊಂದಲ್ಲ ಪಂಜುರ್ಲಿ. ವಿಷ ಅಮೃತನು ಮದಿಪರೆತ್ತಿನ ಮಾನವೀರಂಗುಲತ್ತ ದ್ಯಾಗಿಂದಿಗೆ ಕೊಂಚ ಪೊರ್ತುಡು ಮಾತ ಗುರಿಯರಂಗುಲು ಇತ್ತರ ಒಂಜಿಲಗುಲು ಕರೆದು ವಾತಿರು. ಈ ಪೊರ್ತುಡು ಪುನಃ ಕಿರಿಯ ಬಾರಿ ಸಂಸಾರ ಕಿರಿಯ ಬಾರಿ ರಾಜ್ಯ ಎಲ್ಲ ತಾತ ದಿನಕ್ಕೆ ಎಂಗುಲ್ಲ ಕರಿನಗುಲು ಅಲ್ಪ ಪರತ್ತೇರಿಗೆ ಮಣ್ಣುಲ ಮಾಯಲ್ಲ ಮಾತ್ರೆಗೆ ಅಂಚಿತ್ತಿನ ಕಾಲಗಳಿಗೆ ವೇದನ ತಂದ ವೈದಿಕಾಲದ ಗೊಂತರು ಮತ್ತಲ್ಲ ನೀಕ ಆಶ್ರಯ ಕೊನ್ನೆಚ್ಚಿತ್ರ ಮಹಾಗಣಪತಿ ಲೋಕಬಾರಿ ಒಡೆಯ ಮಾ ಮಾಲಿಂಗೇಶ್ವರ ದೇವರ ಮಹಾಪೂಜೆಗೆ ತರ್ದಗ್ಗೈನ ಗುಣವಲ್ಲ ಜಲದೂದ ನಿಲಾಯ ಚಿತ್ತನ ಒಡತಿ ಉಳ್ಳಾಲ್ದಿನ ಚಿತ್ತರದಲ್ಲ ಅಕ್ಕಮಮ್ಮಾಯನ ಸಾರಥ್ಯದ ಇನ ಉಲ್ಲ ಬಂಟೇರಿ ಕಾರಣಿಕ ಪುರುಷರು ಬ್ರಹ್ಮೇರ ವೈದ್ಯರ್ಲನ ಸುರಿದ ಮುಂದೆ ತಾ ಧರ್ಮನು ತುಂಬದಿಕ್ಕದಿ ಒಂದು ಇನಿ ಒರಿ ಅಲೆಯಾರ್ದನ ಅವೇ ಪ್ರಕಾರ ಎಡ್ಮೂರ ಮಾಯಗಾರ್ಲನ ಒಲಾವಲಿಗೆ ಪಡೆತೊಂದು ಕರೆತ ಪಂಚಂದಿನ ಆಧಾರನು ತುಂಬದಿಕ್ಕದಿ ಒಂದು ಅಂಚಿತ್ತಿನ ಕಾಳೆಗಳಿಗೆ ವೇದನ ತನ್ನ ಆಳನ ಅಲ್ತದ ಎಡ್ಡೆನ ಹೊರ್ತದು ಮಕ್ಕಳ ಕಣ್ಣಿನ ರಾಜ್ಯನೋ ಪೆದ್ದಲೆಕ್ಕ ತಾಂಕ ಸೋರುತ್ತಿನೋಲ್ವಾ.
ಎಡ್ಡೆ ಮದಿಪು ಎಡ್ಡೆ ಮದಿಪು ಮಧ್ಯಸ್ಥರ
ಆ ದೈವ.
ಅಧಿಕಾರ ಉನ್ನೊಂದು ಆಡಂಬರ ಮಲ್ದಿನ ದೈವತ್ಯ
ಸತ್ಯ
ಮಾಮಲ್ಲ ಒಂಜಿ ಶಕ್ತಿ ಮಂಡಲ ನಿಗಲ ಭಕ್ತಿನ ಪಿರ ಪುತ್ರ ದೈವತ್ತು.
ನಿಜವಾದ.
ವಿಷಾಮೃತ ದಶದೋಷ ಸರ್ವಲ ಎನ್ನಡ ಅಡಕವಾತನು.
ನಿಜವಾದ.
ಆಂಡಲ
ಹಾ
ಶಾಸ್ತ್ರದಾನಿ ಭಕ್ತನ ಕೆಂಡ ಆನೆ ತಿರ್ಗುಡು ಅಂಕುಶದ ಬಲ, ಮಾಯ ತಿರ್ಗುಡು ಮದಿಪುದ ಬಲ.
ಸತ್ಯ.
ಮದಿಪುಡ ಕೇಳು ಕೇಳುದು ಇವರ ಮಲ್ತೊಂದು ಬಲ್ಲ ಅಂದ ಕಾಲುಡಿಯನ್ನು ಒಡೆಯ ಕೊಡ್ತನ ವರದಾನ ಎಂಕು.
ಸತ್ಯ ಸತ್ಯ.
ಆ ಪ್ರಕಾರವಾದ ಭಕ್ತಿಗಳಿಗೆ ಲೆದ್ದಿ ಪೊರ್ತು ರುಂಡಯ್ಯರಾದಿನ ಮುಹೂರ್ತಗಳಿಗೆ ಎಂಚ ಉಂಡು ಒಂದು ಕೇನುಂಡೆ.
ಹ್ಮ್ ಹ್ಮ್
ವಿಷಗಳಿಗೆ ನಂಕ ಬರಂದು ಬಂಜುರ್ಲೆ ಗಳಿಗೆ ಮುಹೂರ್ತ ನಿಂಕುಲು ತೂತುಜ ಸ್ವಾಮಿ ಪನ್ಪನಟ್ಟ ಅಕ್ಷರುಡು ಮಾತ್ರ ಜತ್ತು ಬಿದಾದಿ ನಿಂಕುಲು.
ಹ್ಮ್ ಸತ್ಯ. ಒಮ್ಮೆ.
ಅಂಚಿತ್ತನ ವಿಷಗಳಿಗೆತ್ತಿನ ಗ್ರಾಮ ತುಂಬಿನ ದೇವರ ಪಾದಪತ್ತಲ ಸೀಮೆ ದೇವರ ಧರ್ಮ ದೀವಲ್ಲ ಭಕ್ತಿ ಕಾಲದ ಗೊಂತುಲು ಬತ್ತಲ್ಲ ನಿನಮೂಲ ಸ್ಥಾನದ ರಾಪುಲು ಬತ್ತಲ್ಲ ವಿಷಗಳಿಗೆತ್ತಿನ ಗಣಪರಾಜ ಬಾಡುಕೊರ್ಲ ಬಂಜುರ್ಲೆ ಅಮೃತಗಳಿಗೆಡು ಆವರ್ ತಕ್ಕತ್ತಿನ ಕಾರ್ಯಭಾಗನು ಪೊರ್ಲುಡು ಪೊರ್ತುಡು ಮಲ್ಪಾದು ಕೊರ್ತಳ ಆತು ಪನ್ಪರ ತೀರ್ಮಾನಗಳು.
ಹ್ಮ್ ಒಮ್ಮೆ. ಹಾ ನಿಜವಾದ.
ಆಯಿನ ಮಂತರಂಕಾವರ ದಿಜ್ಞ ಉಂಡು ಮಣ್ಣ ಬದಿಕಾರ ಅಸ್ತುಡ ಬತ್ತದ್ದು ವಾನ್ಯಾಯ ಮಲ್ಪರ್ಲ ಇಜ್ಜಿಂಕ್.
ಸತ್ಯ. ಹಾ ಸತ್ಯ.
ಅಮೃತ ಕಲಶೋಡು ಯಾರಾದಿನ ಆ ಮಣ್ಣ ಬದಿಕಾರ ವಿಷಗಳಿಗೆ ಬರುಡುಂದಂಡ ಆ ಮೋರುನು ಉಡುತ್ತೊಂದು ಧರ್ಮ ಚಾವಡಿ ಪಟ್ಟದ ಚಾವಡಿದ ಮಣ್ಣಿಗೆ ಆ ಒಂಜಿ ಮುಖ್ಯದ ಆ ಪುಣ್ಯದ ಕಾಣಿಕೆಯನ್ನು ಸಂದಾದಿ ನಿತ್ಯಗಾವಾರ್ ತಕ್ಕತ್ತಿನ ಕಾರ್ಯಭಾಗನೂ ದೇವರ ಮೇಲೆ ಮಲ್ಪ.
ಹಾ ಹ್ಮ್ ಹಾ ಹಾ ಹ್ಮ್ ಹಾ ಸಂತೋಷ.
ಅಮೃತ ಕಲಶದ ಮೋರ ಉಡತ್ತಮ್ಮ ಜನಾಂದ ಕರ್ತುಲ ಏರ್ಲೆ ಮುಂಡಾಸಿ ಇರ್ಲೆ ಬಲೆ ಕೊಡಿಯೆ.
ಹಾ ಏ ಮಂಡೆ ಒಂದು ಕುಡೀರ ಬರಡಪ್ಪ. ಹಾ ನಾನು ಆಕಲು ಮಾತ್ರ ರೆಡಿ ಆಡಿ.